ಅಂಕಲ್ ಪ್ಲೀಸ್ ಹೆಲ್ಪ್ ಮಾಡಿ, ಡೈರೆಕ್ಟರ್ ಸರ್ ನನ್ನನ್ನು ಈಗಲೇ ಜಾಬಿಂದ ಫೈರ್ ಮಾಡ್ತೀನಿ ಅಂತ ಬೆದರಿಕೆ ಕೊಡ್ತಾ ಇದ್ದಾರೆ ಅಂತ ದೂರ ಮಾಡ್ದ. ಅದಕ್ಕೆ ಆ ಕಡೆಯಿಂದ ಅವನ ಅಂಕಲ್, ನೀನು ನನ್ನ ರಿಲೇಟಿವ್ ಅಂತ ಗೊತ್ತಾದ್ಮೇಲೂ ನಿನ್ನ ಜೊತೆ ಹಾಗೆ ಬಿಹೇವ್ ಮಾಡಿದ್ರ, ನೀನೀಗಲೇ ನನಗೆ ಇನ್ಫಾರ್ಮ್ ಮಾಡಿ ಒಳ್ಳೇದು ಮಾಡಿದೆ, I will be there immediately, ನೀನು ರಿಲ್ಯಾಕ್ಸ್ ಆಗಿರೋ ದೀಪಕ್, ಪ್ಯಾನಿಕ್ ಆಗಬೇಡ ಅಂತ ಹೇಳಿದ್ದು ಎಲ್ರಿಗೂ ಕ್ಲಿಯರಾಗಿ ಕೇಳಿಸ್ತು. ಅಷ್ಟರಲ್ಲಿ ಡೈರೆಕ್ಟರ್ ಖುದ್ದಾಗಿ ತಾವೇ ದೀಪಕ್ ಕೈಯಿಂದ ಮೊಬೈಲ್ ಕಿತ್ಕೋತಾ, ಹಲೋ ಸರ್, ನಾನು ಡೈರೆಕ್ಟರ್ ಮಾತಾಡ್ತಿದ್ದೀನಿ, ನನಗೂ ನಿಮ್ಮ ಹತ್ರ ಮಾತಾಡೋದಿದೆ, ನಾವೆಲ್ಲ ಈಗ ಸ್ಕೈ ಟವರ್ ಸೇಲ್ಸ್ ಆಫೀಸಲ್ಲಿದ್ದೀವಿ, ನೀವು ಬಂದ ತಕ್ಷಣ ಡೈರೆಕ್ಟಾಗಿ ದೀಪಕ್ ಕ್ಯಾಬಿನ್ಗೆ ಬನ್ನಿ ಅಂಥೇಳಿ ಕಾಲ್ ಕಟ್ ಮಾಡಿದ್ರು. ನಂತರ ಅವರು ಅಮೋಘನ್ ಕಡೆ ತಿರುಗಿ, ಮಿಸ್ಟರ್ ಅಮೋಘ್, ನಿಮಗೇನೂ ತೊಂದರೆ ಇಲ್ಲ ಅಂದರೆ ದಯವಿಟ್ಟು ನನ್ನ ಜೊತೆ ಆಫೀಸಿಗೆ ಬರ್ತೀರಾ? ನಮ್ಮ ವೈಸ್ ಪ್ರೆಸಿಡೆಂಟ್ ತುಂಬ ಒಳ್ಳೆಯವರು, ಆದರೆ ಅವ್ರಿಗೆ ಒಂದು ಸಲ ನಡೆದಿದ್ದ ವಿಷಯನ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಷ್ಟೇ, ನಂತರ ಅವರೇ ಎಲ್ಲ ಸರಿಯಾಗಿ ಅರ್ಥ ಮಾಡ್ಕೋತಾರೆ ಅಂತಂದರು. ಅಮೋಘ್ ಡೈರೆಕ್ಟರ್ ಮಾತಿಗೆ ಒಪ್ಪಿಗೆ ಕೊಟ್ಟು ಭಾನುಗೆ ಸನ್ನೆ ಮಾಡಿ ಅವ್ರ ಜೊತೆ ಆಫೀಸಿನ ಕಡೆ ಹೊರಟ. ಇನ್ನೊಂದು ಕಡೆ ದೀಪಕ್ ಅಮೋಘ್ ಮತ್ತು ಡೈರೆಕ್ಟರ್ ಜೊತೆ ಆಫೀಸಿಗೆ ಬಂದಿದ್ದೆ. ಡೈರೆಕ್ಟರ್ ಸರ್, ನನಗೆ ನಿಮ್ಮ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ, ಅದಕ್ಕೋಸ್ಕರ ನಿಮ್ಮ ಬಗ್ಗೆ ಇರೋ ಕನ್ಸರ್ನಿಂದ ಹೇಳ್ತಿದ್ದೀನಿ, ನನ್ನ ಅಂಕಲ್ ಬರೋದಕ್ಕೂ ಮುಂಚೆ ಇಲ್ಲಿಂದ ಹೊರಟೋಗಿ, ಇದರಿಂದ ನಿಮ್ಮ ಕೆಲಸ ಕೂಡ ಉಳಿಯುತ್ತೆ ಅಂತ ಹೇಳ್ದ. ಡೈರೆಕ್ಟರ್ ತೀಕ್ಷ್ಣವಾಗಿ ಅವನ ನೋಡ್ತಾ, ನಿನಗೇನು ಅನ್ಸುತ್ತೆ ದೀಪಕ್, ನಿನ್ನ ಅಂಕಲ್ ಈ ಸಲ ನಿನ್ನನ್ನು ಸೇವ್ ಮಾಡ್ತಾರಾ ಅಂತ ಕೇಳಿದ್ರು. ಅದಕ್ಕೆ ದೀಪಕ್ ಫುಲ್ ಶ್ಯೂರ್ ಆಗಿ, ಮತ್ತಿನ್ನೇನು, ನನ್ನ ಅಂಕಲ್ ನನಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಇನ್ನು ಈ ಮ್ಯಾಟರಲ್ಲಿ ನನಗೆ ಸಪೋರ್ಟ್ ಮಾಡಲ್ವಾ? ಅವರು ಈ ಕಂಪ್ನಿ ವೈಸ್ ಪ್ರೆಸಿಡೆಂಟ್, ಅವರಿಗೆ ನಿಮ್ಮನ್ನು ಫೈರ್ ಮಾಡೋ ಅಂಥ ರೈಟ್ಸು ಇದೆ, ಸೊ ನೀವು ಈ ಏನೂ ಅಲ್ಲದ ವ್ಯಕ್ತಿನ ಸಪೋರ್ಟ್ ಮಾಡಿಬಿಡಿ, ಇದರಿಂದ ಸುಮ್ಮನೆ ನಿಮಗೆ ಲಾಸು. ಈಗಲೂ ನೀವು ಜಸ್ಟ್ ನನ್ನ ಹತ್ರ ಕ್ಷಮೆ ಕೇಳಿ ಮತ್ತೆ ಆ ಮ್ಯಾಟರಲ್ಲಿ ಇಂಟರ್ಫಿಯರ್ ಆಗದೆ ಇದ್ದರೆ ಸಾಕು ಅಂತ ಹೇಳ್ದ. ಅದನ್ನು ಕೇಳಿದ್ದೆ ಅಮೋಘ್ ಕ್ಯೂರಿಯಸ್ ಆಗಿ, ಮಹೇಂದ್ರ ಪ್ರಜಾಪತಿ ಅವ್ರಿಗೆ ನಿಜವಾಗ್ಲೂ ಅರಸು ಗ್ರೂಪ್ಸಲ್ಲಿ ಇಷ್ಟೊಂದು ಅಧಿಕಾರ ಇದೆಯಾ ಅಂತ ಕೇಳ್ದ. ಅಮೋಘನ್ ಬಾಯಲ್ಲಿ ತನ್ನ ಅಂಕಲ್ ಹೆಸರು ಕೇಳಿ ದೀಪಕ್ ಸರ್ಪ್ರೈಸ್ ಆದ. ಅವ್ನು ಸಡನ್ನಾಗಿ ಚೇರ್ ಮೇಲೆ ಸರಿಯಾಗಿ ಕೂತ್ಕೊಂಡು, ನನ್ನ ಅಂಕಲ್ ಪರಿಚಯ ಇದೆ ನಿಂಗೆ ಆ ಅಂತ ಅಹಂಕಾರದಲ್ಲಿ ಕೇಳ್ದ. ಸ್ವಲ್ಪ ಸಮಯದಲ್ಲೇ ದೀಪಕ್ನ ಕ್ಯಾಬಿನ್ ಡೋರ್ ಫೋರ್ಸಿಂದ ಓಪನ್ ಆಯಿತು. ಅದ್ರ ಹಿಂದಿಂದ ಮಹೇಂದ್ರ ಪ್ರಜಾಪತಿ ಕೋಪದಲ್ಲಿ, ದೀಪಕ್ನ ಫೈರ್ ಮಾಡೋದಕ್ಕೆ ಎಷ್ಟು ಧೈರ್ಯ ನಿಮಗೆ ಡೈರೆಕ್ಟರ್ ಅಂತ ಕೇಳ್ತಾ ಒಳಗೆ ಬಂದರು. ಮಹೇಂದ್ರ ಪ್ರಜಾಪತಿ, ಏನಾಯಿತು ದೀಪಕ್, ಈ ಡೈರೆಕ್ಟರ್ ನಿನ್ನನ್ನು ಫೈರ್ ಮಾಡಿದ್ಯಾಕೆ ಅಂತ ಡೈರೆಕ್ಟರ್ಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಕೇಳ್ದ. ಒಬ್ಬ ಕಸ್ಟಮರ್ ಬಂದು ಸುಮ್ಮನೆ ತೊಂದರೆ ಕೊಡ್ತಿದ್ದ, ನಾನು ಅವನ ಹತ್ರ ಹೋಗಿ ಏನು ಪ್ರಾಬ್ಲಮ್ ಅಂತ ವಿಚಾರಿಸಿದೆ ಅಷ್ಟೇ. ಆಗ ಡೈರೆಕ್ಟರ್ ಸರ್ ಸಡನ್ನಾಗಿ ಬಂದು ನನ್ನನ್ನು ಕೆಲಸ ಬಿಟ್ಟು ಹೋಗು ಅಂದರು. ದೀಪಕ್ ಸತ್ಯದ ತಲೆ ಮೇಲೆ ಹೊಡೆದವ್ರ ಹಾಗೆ ಸುಳ್ಳು ಹೇಳ್ತಾ ಇರೋದನ್ನ ನೋಡಿ ಡೈರೆಕ್ಟರ್ ಶಾಕ್ ಆದರೆ, ಯಾರದು ನಿನಗೆ ತೊಂದರೆ ಕೊಟ್ಟಿದ್ದು ಇವನೇನಾ ಅಂತ ಕೇಳ್ತಾ ಅವರಲ್ಲೇ ಸೋಫಾ ಮೇಲೆ ಕೂತಿದ್ದ ಅಮೋಘನ್ ಕಡೆ ನೋಡಿದ್ರು.
ಅಮೋಘ್ ಬಾಗಲ್ ಕಡೆ ಬೆನ್ನು ಹಾಕಿ ಕೂತಿದ್ರಿಂದ ಮಹೇಂದ್ರ ಪ್ರಜಾಪತಿ ಅವ್ರಿಗೆ ಅವನ ಮುಖ ಕಾಣಿಸ್ಲಿಲ್ಲ. ಅಮೋಘ್ ಏನೂ ಮಾತಾಡಲಿಲ್ಲ. ಈಗಂತೂ ಮಹೇಂದ್ರ ಅವ್ರ ಕೋಪ ಇನ್ನೂ ಹೆಚ್ಚಾಯ್ತು. ಏಯ್, ನಿನ್ನ ನೀನೇನು ಅಂದ್ಕೊಂಡ್ಬಿಟ್ಟಿದ್ಯಾ? ನಿಮ್ಮಂಥವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ಮಹೇಂದ್ರ ಅವರು ಅಮೋಘ್ ಕೋತಿದ್ದ ಸೋಫಾ ಕಡೆ ಹೆಜ್ಜೆ ಹಾಕಿದ್ರು. ಅಷ್ಟರಲ್ಲಿ ಡೈರೆಕ್ಟರ್ ಅವ್ರಿಗೆ ಅಡ್ಡ ಬಂದು ನಿಂತರು. ಸರ್ ಪ್ಲೀಸ್ ಕಾಮ್ ಡೌನ್, ಒಂದ್ಸರಿ ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ ಅಂತ ಅವರನ್ನು ತಡೆಯೋದಕ್ಕೆ ಟ್ರೈ ಮಾಡಿದ್ರು. ನೀನು ಯಾಕೆ ಅವನಿಗೆ ಸಪೋರ್ಟ್ ಮಾಡ್ತಿದ್ಯಾ? ಅವನೇ ನಿನ್ನ ಕಡೆ ಅವನಾ? ಹೀಗೆಲ್ಲ ಮಾಡು ಅಂತ ಅವನಿಗೆ ಹೇಳ್ಕೊಟ್ಟಿದ್ದು ನೀನೇನಾ? ಇಲ್ಲ ಸರ್, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ದೀರಾ. ನಾನು ಆ ಇನ್ಸಿಡೆಂಟ್ನ CCTV footage ನೋಡಿ ಕನ್ಫರ್ಮ್ ಮಾಡಿಕೊಂಡು ಮೇಲೇ ಡಿಸಿಷನ್ ತೊಗೊಂಡಿದ್ದೀನಿ, ತಪ್ಪೆಲ್ಲ ದೀಪಕ್ದೆ ಅಂತ ಡೈರೆಕ್ಟರ್ ಮಹೇಂದ್ರ ಅವರನ್ನು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ದೀಪಕ್ ಮಧ್ಯ ಬಾಯಾಕಿ, ಅಷ್ಟೇ ಅಲ್ಲ ಅಂಕಲ್, ನೀವು ನನ್ನ ಅಂಕಲ್ ಅಂತ ಹೇಳಿದ್ರು ಅವರು ಅದನ್ನು ತಲೆಗೆ ಹಾಕೊಳ್ಳೇ ಇಲ್ಲ, ಅವ್ರಿಗೆ ನಿಮ್ಮ ಬಗ್ಗೆ ಸ್ವಲ್ಪನೂ ರೆಸ್ಪೆಕ್ಟ್ ಇಲ್ಲ ಅಂಕಲ್ ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿದ. ಡೈರೆಕ್ಟರ್ ದೀಪಕ್ ಮಾತಿಗೆ ಕೇರೆ ಮಾಡಲಿಲ್ಲ. ಬದಲಿಗೆ ಅವರು, ನಾನು ಸುಮ್ಮನೆ ಹಾಗೆ ಮಾಡಿಲ್ಲ ಸರ್, ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ನೀವೇ ಒಂದ್ಸಾರಿ CCTV footage check ಮಾಡಿ ಅಂತ ಹೇಳಿದ್ರು. ನೋ ನೀಡ್, ನಾನು ದೀಪಕ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ, ಅವ್ನು ಹೇಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು, I trust him. And ನೀವಿನ್ ಮುಂದೆ ಈ ಕಂಪ್ನಿ ಎಂಪ್ಲಾಯಿ ಅಲ್ಲ, ವೈಸ್ ಪ್ರೆಸಿಡೆಂಟ್ ಆಗಿರೋ ನಾನು ನಿಮ್ಮನ್ನು ಕೆಲಸದಿಂದ ಟರ್ಮಿನೇಟ್ ಮಾಡ್ತಿದ್ದೀನಿ, ನೀವಿನ್ನ ಹೋಗ್ಬೋದು ಅಂತ ಬಾಗಲ್ ಕಡೆ ಕೈ ತೋರಿಸಿ ಆರ್ಡರ್ ಮಾಡಿದ್ರು. ಇಷ್ಟೆಲ್ಲ ನಡೀತಿದ್ರು ಸುಮ್ಮನೆ ಇದ್ದ ಅಮೋಘ್ ಮಾತಾಡೋ ಟೈಮ್ ಇವಾಗ ಬಂದಿತ್ತು. ಮಿಸ್ಟರ್ ಮಹೇಂದ್ರ ಪ್ರಜಾಪತಿ, ನೀವು ಈ ಕಂಪ್ನಿ ವೈಸ್ ಪ್ರೆಸಿಡೆಂಟ್ ಅಲ್ಲ ಅಂತ ಕೇಳ್ದ. ಮಹೇಂದ್ರ, ಓಹ್ ಮಾತು ಬರುತ್ತಾ ನಿಂಗೆ, ಮಾತಾಡ್ತೀಯಾ? ನಾನು ನಿನ್ನನ್ನು ಮೂಗ ಅನ್ಕೊಂಡ್ಬಿಡಿದೆ ಅಂತ ವ್ಯಂಗ್ಯವಾಗಿ ಹೇಳಿದಾಗ ಅಮೋಘ್ಗೆ ಸಿಕ್ಕಾಪಟ್ಟೆ ನಗು ಬಂತು. ಆದರೆ ಅವನು ಅದನ್ನು ತೋರಿಸ್ಕೊಳ್ಳಿಲ್ಲ. ಸೊ ನಿಮ್ಮ ಫೈನಲ್ ಡಿಸಿಷನ್ ಏನು? ಈ ಸಾರಿ ಇನ್ನಷ್ಟು ತೀಕ್ಷ್ಣವಾಗಿ ಬಂದಿತ್ತು ಅಮೋಘ್ ಪ್ರಶ್ನೆ. ವೆರಿ ಸಿಂಪಲ್, ನೀನು ದೀಪಕ್ ಹತ್ರ ಕ್ಷಮೆ ಕೇಳಬೇಕು. ಕ್ಷಮಿಸೋದೋ ಬೇಡವೋ ಅನ್ನೋದನ್ನು ನಾವಿಬ್ಬರು ಆಮೇಲೆ ಕೂತು ಪಂಚಾಯತಿ ಮಾಡಿ ಡಿಸೈಡ್ ಮಾಡ್ತೀವಿ, ಅಂಡರ್ಸ್ಟುಡ್ ಅಂತ ಫುಲ್ ಸ್ಟೈಲಾಗಿ ಆ್ಯಟಿಟ್ಯೂಡಿಂದ ಮಹೇಂದ್ರ ಪ್ರಜಾಪತಿ ಬಾಣ ಬಿಟ್ರು. ಅಮೋಘ್ ಕೂಲಾಗಿ, ನಾನು ಕ್ಷಮೆ ಕೇಳಲ್ಲ ಅಂದರೆ ಏನು ಮಾಡ್ತೀರಾ? ಆ್ಯಂಡ್ ಡೈರೆಕ್ಟರ್ ಕೂಡ ಕ್ಷಮೆ ಕೇಳಲ್ಲ ಅಂದಾಗ ಮಹೇಂದ್ರ ಅವ್ರ ಕೋಪ ಲಿಮಿಟ್ಲೆಸ್ ಆಗೋಯ್ತು. How dare you, ನಾನು ನಿನ್ನ ಒಳ್ಳೇದಕ್ಕೆ ಹೇಳಿದ್ರೆ ನಿನ್ನ ಕೊಬ್ಬು ತೋರಿಸ್ತೀಯ, ಚರ್ಬಿ ಚರ್ಬಿ ನಿನಗೆ, ನಿನ್ನ ಬಾಯಿಂದ ಇನ್ನು ಒಂದೇ ಒಂದು ಮಾತು ಬಂದರೂ ನಾನು ನಿನ್ನ ನಾಲ್ಗೆ ಸೀಳ್ಬಿಡ್ತೀನಿ ಅಂತ ಕಿರ್ಚಿದ್ರು. ಅಮೋಘ್ ಜೋರಾಗಿ ನಗ್ತಾ, <laughs> ನನ್ನ ನಾಲ್ಗೆ ಆಮೇಲೆ ಸೀಳೋರಂತೆ, ಮೊದಲು ನಿಮ್ಮ ಕೆಲಸನ ಕರೆಕ್ಟಾಗಿ ಮಾಡಿ ಅಂತಂದ. ನಮ್ಮನ್ನು ಫೇಸ್ ಮಾಡೋದಕ್ಕಾಗದೆ ಮುಖ ತಿರುಗಿಸ್ಕೊಂಡು ಕೂತಿರೋ ನೀನು ನನಗೆ ಆರ್ಡರ್ ಮಾಡ್ತೀಯ? ಸುಮ್ಮನೆ ದೀಪಕ್ ಹತ್ರ ಕ್ಷಮೆ ಕೇಳಿ ಇಲ್ಲಿಂದ ಹೋಗ್ತಾ ಇರೋ ಅಂತ ಧಮಕಿ ಹಾಕಿದ್ರು.
Sir, you are going too far ಅಂತ ಡೈರೆಕ್ಟರ್ ಮಹೇಂದ್ರ ಅವ್ರಿಗೆ ಬುದ್ಧಿ ಹೇಳೋದಕ್ಕೆ ಟ್ರೈ ಮಾಡಿದಾಗ ಮಹೇಂದ್ರ ಅವರು ಡೈರೆಕ್ಟರ್ ಕೆನ್ನೆಗೆ ಧಡಾರ ಅಂತ ಬಾರಿಸಿದ್ರು. ಅಮೋಘ್ ಎದ್ದು ನಿಂತು ಮಿಸ್ಟರ್ ಪ್ರಜಾಪತಿ ಅಂತ ಕಿರಿಚ್ದ. ಅವನ ಮುಖ ಕೋಪದಲ್ಲಿ ಕೆಂಪಗಾಗಿತ್ತು. ಅದೇ ಟೈಮ್ ಸರಿಯಾಗಿ ಸಡನ್ ಆಗಿ ಕ್ಯಾಬಿನ್ ಡೋರ್ ಓಪನ್ ಆಯಿತು. ಅದ್ರ ಹಿಂದೆನೇ ಒಬ್ಬರು ಪ್ರೊಫೆಷ್ನಲ್ ಡ್ರೆಸ್ ಹಾಕಿರೋ ಲೇಡಿ ಒಂದಷ್ಟು ಎಕ್ಸಿಕ್ಯೂಟಿವ್ಸ್ ಜೊತೆ ಒಳಗಡೆ ಬಂದ್ಲು. ಅವರು ನೋಡಿದ ಮಹೇಂದ್ರ ಸರ್ಪ್ರೈಸ್ ಆಗಿ, ಮಿಸ್ ಭಾವನಾ, ನೀವೇನಿಲ್ಲಿ? ಹೇಳಿ ಕಳ್ಸಿದ್ರೆ ನಾನೇ ಬರ್ತಿದ್ನಲ್ಲ ಅಂತ ಕೇಳಿದ್ರು. ಭಾವನಾ ಮಹೇಂದ್ರ ಅಷ್ಟೆಲ್ಲ ಮಾತಾಡ್ದಿದ್ರು ಕೇರ್ ಮಾಡದೆ ಸೀದಾ ಅಮೋಘನ ಹತ್ರ ಹೋಗಿ, I am sorry sir, ನಾನು ಬರೋದು ಲೇಟ್ ಆಯಿತು ಅಂತ ಸಿನ್ಸಿಯರಾಗಿ ಸಾರಿ ಕೇಳಿದ್ಲು. ಫೈನಲಿ ಮಹೇಂದ್ರ ಅವ್ರಿಗೆ ಅಮೋಘ್ ಮುಖ ಕಾಣಿಸ್ತು. ಅವನನ್ನು ನೋಡ್ತಾ ಇದ್ದ ಹಾಗೆ ಅವ್ರಿಗೆ ತಮ್ಮ ಕಾಲ್ ಕೆಳಗಿನ ನೆಲ ಕುಸ್ದೋದಂಗೆ ಫೀಲ್ ಆಯಿತು. ಅರಸು ಗ್ರೂಪ್ಸ್ ವೈಸ್ ಪ್ರೆಸಿಡೆಂಟ್ ಆಗಿರೋ ಅವ್ರಿಗೆ ಅಮೋಘ್ ಅರಸು ಫ್ಯಾಮ್ಲಿ ಮಗ ಅಂತ ಗೊತ್ತಿತ್ತು. ಮಹೇಂದ್ರ ಪ್ರಜಾಪತಿ ಈಗ ಮಾತಾಡೋದಕ್ಕೆ ಪದಗಳನ್ನ ಹುಡುಕ್ತಿದ್ರು. ಅವ್ರ ಒದ್ದಾಟ ನೋಡಿ ಅಮೋಘ್, ಯಾಕೆ ತೊದಲ್ತಿದ್ದೀರಿ? ಇಷ್ಟೊತ್ತು ದೊಡ್ಡ ದೊಡ್ಡದಾಗಿ ಮಾಸ್ ಡೈಲಾಗ್ ಹೊಡಿತಿದ್ರಿ, ಏನಾಯ್ತು? ಟುಸ್ಸಾ? ಎಸ್, ನೀವು ನೋಡ್ತಾ ಇರೋದೆಲ್ಲ ನಿಜಾನೇ. I am back. ನನ್ನನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನ್ಸುತ್ತಲ್ವಾ ಅಂತ ಸರ್ಕ್ಯಾಸ್ಟಿಕ್ಕಾಗಿ ಕೇಳ್ದ. ದೀಪಕ್ಗೆ ಇನ್ನೂ ಬುದ್ಧಿ ಬಂದಿರಲಿಲ್ಲ. ಅವನು ತನ್ನ ಗುಂಡಿನ ತಾನೇ ತೊಡ್ಕೋತಿದ್ದ. ಅಲ್ಲಿ ನಿಂತಿದ್ದಾನಲ್ಲ ಆ ಭಿಕಾರಿ ಬಗ್ಗೆನೇ ಹೇಳಿದ್ದು ನಾನು. ಅಂದಹಾಗೆ ನೀವ್ಯಾರು? ನಾನು ನಿಮ್ಮನ್ನು ಮೊದಲೇ ಎಲ್ಲೋ ನೋಡಿದ್ದೀನಿ ಅನಿಸ್ತಿದೆ. ಅವನ ನಾನ್ ಸೆನ್ಸ್ ಮಾತುಗಳನ್ನ ಕೇಳಿ ಭಾವನಾ ಕೋಪದಲ್ಲಿ ಮಹೇಂದ್ರ ಅವ್ರ ಕಡೆ ತಿರುಗಿ, ಮಿಸ್ಟರ್ ಪ್ರಜಾಪತಿ, ಯಾರು ಇವನು? ಸರ್ ಬಗ್ಗೆ ಅವನು ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ರು, ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ. ಅಮೋಘ್ ಸರ್ ವಾಪಸ್ ಬಂದು ಆಯಿತು, ಅರಸು ಮೀಡಿಯಾ CEO ಆಗಿ ವರ್ಕ್ ಸ್ಟಾರ್ಟ್ ಮಾಡು ಆಯಿತು ಅಂದ್ಲು. ಈಗಂತೂ ಮಹೇಂದ್ರ ಅವ್ರಿಗಿದ್ದ ಕೊನೆ ಹೋಪ್ ಕೂಡ ಹಾರೋಗಿತ್ತು. ತನಗಿನ್ನೂ ಉಳಿಗಾಲ ಇಲ್ಲ ಅಂತ ಯೋಚಿಸಿ, CEOನಾ, ಇದು ಯಾವಾಗಾಯ್ತು, ನನಗಿದೆಲ್ಲ ಗೊತ್ತೇ ಆಗಲಿಲ್ಲ ಅಂತ ತಮ್ಮಷ್ಟಿಗೆ ಗೊಣಕೊಂಡ್ರು. ಆದರೆ ಈ ದೀಪಕ್ ಸುಮ್ಮನಿರ್ಬೇಕಲ್ಲ. ಹಲೋ ಮಿಸ್, ನನ್ನ ಅಂಕಲ್ಗೆ ಹೆದರ್ಸ್ತೀರಾ ನೀವು? ಈ ಯೂಸ್ಲೆಸ್ ಫೆಲೋ CEOನಾ? ಸುಳ್ಳು ಹೇಳಿದ್ರು ಅಟ್ಲೀಸ್ಟ್ ನಂಬೋ ಥರ ಇರಬೇಕು. ಅವ್ನು ಯಾವನೇ ಆಗಿರಲಿ, ಈ ಕಂಪನಿನಲ್ಲಿ ನನ್ನ ಅಂಕಲ್ ಹೇಳಿದ್ದೇ ನಡೆಯೋದು. ಅವನಷ್ಟು ಹೇಳಿದ ತಕ್ಷಣ ಅವನ ಕೆನ್ನೆಗೊಂದು ಏಟು ಬಿತ್ತು. ಆ ಫೋರ್ಸ್ಗೆ ಅವನು ಕೆಳಗಡೆ ಬಿದ್ದ. ನೆಕ್ಸ್ಟ್ ಮೂಮೆಂಟಲ್ಲೇ ಹಾವಿನ ಥರ ಬುಸುಗುಡ್ತಾ ತನಗೆ ಹೊಡೆದಿದ್ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಮೇಲೆ ನೋಡ್ದ. ದೀಪಕ್ಗೆ ಹೊಡೆದಿದ್ಯಾರು? ಈಗಲಾದರೂ ಅವ್ನು ತಪ್ಪೊಪ್ಕೊಂಡು ಅಮೋಘ್ ಹತ್ರ ಕ್ಷಮೆ ಕೇಳ್ತಾನೆ. ಮಹೇಂದ್ರ ಆ್ಯಂಡ್ ದೀಪಕ್ಗೆ ಅಮೋಘ್ ಇವಾಗ ಯಾವ ಶಿಕ್ಷೆ ಕೊಡ್ತಾನೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.